ನಮಸ್ಕಾರ, welcome back, ಎಲ್ರಿಗೂ ಸ್ವಾಗತ ಒಂದು ಹೊಸ ವಿಡಿಯೋಗೆ. ಅಂಬೆ ಕಡೆ ಅಂತ ಎಲ್ಲರೂ ಹೆಂಗಿದಾರ ಹೆಂಗಿದಾರ ನಂಗೆ ಅನ್ಸಂಗೆ ಎಲ್ಲರೂ ಚೆನ್ನಾಗಿರ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಒಳಗೆ ಭಾಳ ತಲೆ ತಿನ್ನಕ್ಕೆ ಹೋಗಂಗಿಲ್ಲ. ಇವತ್ತಿನ ವಿಡಿಯೋ ಒಳಗೆ new N W K S R T C bus release ಆಗೈತಿ, B S three bus mode. ಆ ಬಸ್ ಮೋಡ್ನ ಇವತ್ತು ನಿಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ದಾಗ ನೀವು ಪ್ಲೇ ಮಾಡ್ಬೇಕಂದ್ರೆ ಈ ವಿಡಿಯೋನ ಫುಲ್ ನೋಡ್ರಿ. ಮುಂದೆ ಡೌನ್ಲೋಡ್ ಮಾಡೋದು ಹೇಳಿರ್ತೀನಿ. ಗೇಮ್ ನೇಮು ಮತ್ತು ಗೇಮ್ ಯಾವ್ಯಾವ ಸೀಟ್ಸ್ ಬೇಕಂದ್ರೆ ಯಾವ್ಯಾವ ಆ್ಯಪ್ಗಳು ಬೇಕಂತ ಈ ವಿಡಿಯೋದಾಗ ಹೇಳಿರ್ತೀನಿ. ವಿಡಿಯೋ ನೋಡ್ರಿ, ನೀವು ಹಾಕೊಳ್ಳಿ. ಈ ಬಸ್ನ ನಿಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ದಾಗ ಪ್ಲೇ ಮಾಡೋಕ್ಕಿಂತ ಮುಂಚೆ ಅಂದ್ರೆ ಪ್ಲೇ ಮಾಡೋಕ್ಕಿಂತ ಮೊದಲು ಈ ಬಸ್ ಮೋಡ್ನ ನೋಡಬೇಕಲ್ಲ, ಹೆಂಗೆ ಹೆಂಗೆ ವರ್ಕ್ ಆಗ್ತೈತಿ, ಹೆಂಗೆ ಹೆಂಗೆ ಗೇಮ್ ಆಡಕ್ಕೆ ಬರ್ತೈತಿ ಈ ಬಸ್ ಮೋಡ್ ಅಂತ. ಅದಕ್ಕೆ ಈ ಬಸ್ ಮೋಡ್ನ ನೋಡೋದಾದ್ರೆ ಇಲ್ಲಿ ನೋಡ್ರಿ, ವೀಲ್ ಡಿಸೈನ್ಸ್ ಎಲ್ಲ ಕೂಡ ಪರ್ಫೆಕ್ಟ್ ಕೊಟ್ಟಾರ. ಮತ್ತು ರಿಯಲಿಸ್ಟಿಕ್ ಮೋಡ್ ಅನ್ಕೋರಿ ಇದು, ಅಂದ್ರೆ ಬಿ ಎಸ್ ತ್ರೀ ವೇರಿಯಂಟ್ನ ಮೋಡ. ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಇವೆಲ್ಲ ಹಳಿ ಓಲ್ಡ್ ಕಾಲದಾಗಿದ್ದುವ. ಈಗೆಲ್ಲ ಬಿ ಎಸ್ ಫೋರ್ ಬಸ್ಗಳು ನೋಡಾತೀನಿ ನಮ್ಮ ಊರಾಗ. ನಿಮ್ಮ ಊರಾಗ ಇದ್ದಿರ್ಬೇಕಾ ಇವು ಬಸ್ ಮೋಡ್ಗಳು? ಅದಕ್ಕೆ ಕಮೆಂಟ್ ಹಾಕ್ರಿ ಅದಾವನಂತ, ನಾನು ಒಂದು ಸ್ವಲ್ಪ ತಿಳ್ಕೊತೀನಿ ಯಾರ್ಯಾರು ಊರಾಗದಾವ. ಇಲ್ಲಾಂದ್ರೆ ಸ್ಕ್ರೀನ್ಶಾಟ್ ಹಾಕ್ರಿ, ಇನ್ಸ್ಟಾದಾಗ ಮೆನ್ಷನ್ ಮಾಡಿರಿ, ನಾನು ಸ್ಟೋರಿ ಹಾಕ್ತೀನಿ. ಬಸ್ ಮೋಡ್ ಮಾತ್ರ ಒಂಥರ ಟೆಂಪೋ ಟೈಪ್ ಐತಿ, ಮೋಡ್ ಮಾತ್ರ ಸೈಕ್ ಐತಿ. ಡೌನ್ಲೋಡ್ ಮಾಡ್ಕೋರಿ. ಡೌನ್ಲೋಡ್ ಗೊತ್ತಿಲ್ಲ ಅಂದ್ರೆ ಮುಂದೆ ನೋಡ್ರಿ, ಡೌನ್ಲೋಡ್ ಮಾಡೋದು ಹೇಳ್ತೇನೆ. ಹಾಗೆ ಈ ಬಸ್ ಮೋಡ್ದಾಗ ಮೂರು ಆ್ಯನಿಮೇಷನ್ ಕೀ ಕೊಟ್ಟಾರ, ಅಂದ್ರೆ ಮೂರು ಫೀಚರ್ಸ್ನ ಕೊಟ್ಟಿರ್ತಾರ. ಅದ್ರಾಗ ಮೊದಲನೇ ಆ್ಯನಿಮೇಷನ್ ಕೀನ ಕ್ಲಿಕ್ ಮಾಡಿದ್ರೆ ಈ ಗ್ಲಾಸ್ಗಳೆಲ್ಲ ಓಪನ್ ಆಕಾವ. ಇನ್ನು ಎರಡನೇದು ಕ್ಲಿಕ್ ಮಾಡಿದ್ರೆ ಇಂಜಿನ್ ಡೋರ್ ಓಪನ್ ಆಗುತ್ತೆ. ಇನ್ನು ಮೂರನೇ ಕ್ಲಿಕ್ ಮಾಡಿದ್ರೆ ಇಲ್ಲಿ ಎಮರ್ಜೆನ್ಸಿ ಡೋರ ಮತ್ತು ಡ್ರೈವರ್ ಸೈಡ್ ಡೋರ್ ಓಪನ್ ಆಗುತ್ತೆ. ಇನ್ನು ಡೋರ್ ಬಟನ್ ಕೊಟ್ಟಿರ್ತಾರೆ ನೋಡ್ರಿ ಗೇಮ್ದಾಗ, ಅದನ್ನು ಕ್ಲಿಕ್ ಮಾಡಿದ್ರೆ ಇದನ್ನು ಓಪನ್ ಆಗತ್ತೆ, ಒಂದು ಬ್ಯಾಕ್ ಡೋರ್ ಓಪನ್ ಆಗತ್ತೆ. ಆ್ಯನಿಮೇಷನ್ ಕೀಗಳು ಸೈ ಕೊಟ್ಟಾರ, ಮೋಡ್ ಮಾತ್ರ ಸೈಕ್ ಐತೆ ಅನ್ಕೋರಿ. ಇದ್ರೊಳಗೆ ಕಂಟ್ರೋಲ್ಸ್ ಕೇಳ್ಬೋದು ನೀವು, ಯಾಕಂದ್ರೆ ಗೇಮ್ ಮಾಡೋದ್ನಾಗ ಲ್ಯಾಗ್ ಗೀಗ್ ಆಗ್ತೈತೇನೆ ಎಲ್ಲ, ಲ್ಯಾಗ್ ಏನು ಆಗಂಗಿಲ್ಲ, ಒಂದು ಸ್ವಲ್ಪ ಸ್ಮೂತ್ ಕಂಟ್ರೋಲ್ ಆಗ್ತದ. ಮೀಡಿಯಮ್ ಗ್ರಾಫಿಕ್ಸ್ ಇಟ್ಕೊಂಡ್ರೆ ಸ್ಮೂತ್ ಪ್ಲೇ ಆಗ್ತದ. ಇನ್ನು ಇದ್ರೊಳಗೆ ಮೋಡ್ನೊಳಗೆ ಸಸ್ಪೆನ್ಷನ್ ತುಂಬ ಕೊಟ್ಟಾರ. ಮತ್ತು ನೋಡ್ರಿ ಬ್ರೇಕ್ ಹಿಡಿದ್ಕೊಂಡು ಹೆಂಗೆ ಹೇಳ್ದದ, ಹಿಂದೆ ಬಂಡಿ ಲಗ ಹಾರ್ತದಲ್ಲ ಹಂಗೆ ಹಾರ್ತದ. ಮೋಡ್ ಮಾತ್ರ ಸೈಕ್ ಐತೆ ಅನ್ಕೋರಿ. ಇದ್ರೊಳಗೆ ಮತ್ತು ಬ್ರೇಕ್, ರಿವರ್ಸ್ ಗೇರ್ ಎಲ್ಲ ಕೂಡ ಪರ್ಫೆಕ್ಟ್ ಕೊಟ್ಟಾರ. ಇನ್ನು ಕ್ಯಾಬಿನಲ್ಲಿ ನೋಡೋದಾದ್ರೆ ಕ್ಯಾಬಿನಲ್ಲೇ ಮಾಡಿಫೈ ಏನು ಇರಂಗಿಲ್ಲ, ಆದರೆ ಪ್ಯಾಸೆಂಜರು ಕೊಟ್ಟಾರ. ಮತ್ತು ಮ್ಯಾಲ ಎರಡು ಟೈರ್ ಕೊಟ್ಟಿರ್ತಾರ, ಅಂದ್ರೆ ಸ್ಟೆಪ್ನಿ ಕೊಟ್ಟಿರ್ತಾರ. ಇನ್ನು ಕ್ಯಾಬಿನ್ನಾಗ ನೋಡೋದಾದ್ರೆ ಕ್ಯಾಬಿನ್ನಾಗ ಮಾಡಿಫೈಡ್ ಏನು ಇರಂಗಿಲ್ಲ, ಅಷ್ಟೇ ಡಿಫಾಲ್ಟ್ ಇರ್ತೈತಿ. ಸ್ಟೇರಿಂಗ್ದಕ್ಕ ಒಂದು ಬ್ಲೂ ಕಲರ್ ದಾರ ಸುತ್ತಾರ, ಅಷ್ಟು ಬಿಟ್ರೆ ಮತ್ತೇನಿಲ್ಲ. B S three steering wheel ಎಷ್ಟು ದೊಡ್ಡದೈತಿ ಕಾಣ್ತೈತಲ್ಲ. ಓಲ್ಡ್ ಗಾಡಿಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಓಲ್ಡ್ ಕಾಲದವರೆಲ್ಲ ನೀವೆಲ್ಲ ಇರಲ್ಲ, ನೀವೆಲ್ಲ ಬಿ ಎಸ್ ತ್ರೀ ಜನ್ರ ಜನ್ರೇಷನ್ದವರ, ಅವ್ರಿಗಷ್ಟೇ ಗೊತ್ತೈತೈತಿ ಓಲ್ಡ್ ಬಿ ಎಸ್ ತ್ರೀ ವೆಹಿಕಲ್ಗಳು ಹೆಂಗಿರ್ತಾವಂತ. ಮೋಡ್ ಮಾತ್ರ ಸೈಕ್ ಐತಿ. ಇನ್ನು ಇಲ್ಲಿ ಗಂಟ ವಿಡಿಯೋ ನೋಡಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ವಿಡಿಯೋಗೆ ಒಂದು ಲೈಕ್ ಹಾಕ್ರಿ. ನೆಕ್ಸ್ಟ್ ವಿಡಿಯೋದಾಗ ಯಾವ ಮೋಡಿನ ವಿಡಿಯೋ ಮಾಡ್ಬೇಕಂತ ಕಮೆಂಟ್ ಹಾಕ್ರಿ, ಅಂದ್ರೆ ಆ ಮೋಡಿನ ವಿಡಿಯೋ ಮಾಡಿ ತಂದು ಹಾಕ್ತೀನಿ ನಾನು. ನಿಮ್ಗೆ ಇಷ್ಟ ಆದಿದ್ದ ಮೋಡ್ನ ಕಮೆಂಟ್ ಹಾಕ್ರಿ, ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ತಂದು ಹಾಕ್ತೀನಿ. ಇಲ್ಲಿ ಗಂಟ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಇವಾಗ ಡೌನ್ಲೋಡ್ ಮಾಡೋದು ಹೆಂಗಂತ ನೋಡುವ ಬನ್ನಿ. ಡಿಸ್ಕ್ರಿಪ್ಷನ್ದಾಗ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಮೋಡ್ ಡೌನ್ಲೋಡ್ ಮಾಡ್ಕೊಳ್ಳೋ ವಿಡಿಯೋ ಲಿಂಕ್ ಆಗಿರುತ್ತೆ. ಇದನ್ನ ಕೊಟ್ಟಾಗ ಡಿಸ್ಕ್ರಿಪ್ಷನ್ ಮೇಲೆ ಟೈಪ್ ಮಾಡಿರಿ, ಇಲ್ಲಿ ಮೋಡ್ ಲಿಂಕ್ ಅಂತ ಹಾಕವ್ರಲ್ಲ ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಇದಕ್ಕೇನು ಪಾಸ್ವರ್ಡ್ ಇರಲ್ಲ. ಏನು ಮಾಡ್ಬೇಕಂದ್ರೆ ಇದರಲ್ಲಿ ಆ ಸಬ್ಸ್ಕ್ರೈಬ್ ಅನ್ನು ಸಬ್ ಫೋರ್ ಅನ್ಲಾಕ್ ಅಂತ ಅನ್ನೋ ವೆಬ್ಸೈಟ್ ಇರ್ತೈತಿ. ಇದು ಇಲ್ಲಿ ನೋಡ್ರಿ, ಈ ರೀತಿ ಇದ್ದಾಗ ಇಲ್ಲಿ ಏನು ಮಾಡ್ಬೇಕಂದ್ರೆ ಈ ರೀತಿ ಓಪನ್ ಆಕೈತಿ ಎಲ್ಲರ ಫೋ ಮೊಬೈಲ್ದಾಗ. ಇವಾಗ ಏನು ಮಾಡ್ಬೇಕಂದ್ರೆ ಇಲ್ಲಿ ತ್ರೀ ಲೈನ್ ಕಾಣ್ತಾವಲ್ಲ, ಅಲ್ಲಿ ಓಪನ್ ಇನ್ ಕ್ರೋಮ್ ಬ್ರೌಸರ್ ಅಂತ ಓಪನ್ ಇರ್ತೈತಿ. ಅದ್ರ ಮೇಲೆ ಟ್ಯಾಪ್ ಮಾಡಿದ್ರೆ ಇಲ್ಲಿ ಸಬ್ಸ್ಕ್ರೈಬ್ ಆನ್ ಯೂಟ್ಯೂಬ್ ಅಂತ ಇರ್ತಲ್ಲ, ಅದ್ರ ಮೇಲೆ ಒತ್ತಿರಿ. ಆಮೇಲೆ ಸೀದಾ ಇವರು ಯೂಟ್ಯೂಬ್ ಓಪನ್ ಆಗುತ್ತೆ. ಇಲ್ಲಿ ಏನು ಮಾಡ್ರಿ ಅಂದರೆ ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ಇಲ್ಲಿ ಮೆನ್ಯೂ ಬಟನ್ ಕಾಣತ್ತಲ್ಲ, ಮೆನ್ಯೂದಾಗ ಅಂದರೆ ಇಲ್ಲಿ ಇದ್ರಗಳು ಓಪನ್ ಮಾಡ್ಕೊರಿ. ಆಟೋಮೆಟಿಕ್ಕಾಗಿ ಅನ್ಲಾಕ್ ಲಿಂಕ್ ಅಂತ ಗ್ರೀನ್ ಕಲರ್ದಾಗ ಬಂದಿರ್ತೈತಿ. ಈ ರೀತಿ ಆ್ಯಡ್ಸ್ ಬಂದರೆ ಇಲ್ಲಿ ಕ್ಲೋಸ್ ಅಂತ ಇರ್ತೈತಿ, ಅದ್ರ ಮೇಲೆ ಒತ್ತಿರಿ. ಆಮೇಲೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಆಟೋಮೆಟಿಕ್ಕಾಗಿ ಬರ್ತೈತಿ. ಒಂದು ಆರು ಸೆಕೆಂಡ್ ತೊಗೊಳತ್ತಾ, ವೇಟ್ ಮಾಡಿರಿ. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಒತ್ತಿರಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ರಿ, ಡೌನ್ಲೋಡ್ ಅನ್ನೋ ಪೇಜ್ ಓಪನ್ ಆಗುತ್ತೆ. ಏಳು ಎಂ ಬಿ ಇರ್ತದೆ. ಇಷ್ಟನ್ನ ಕಂಪ್ಲೀಟಾಗಿ ಡೌನ್ಲೋಡ್ ಮಾಡ್ಕೊರಿ. ಈ ರೀತಿ ವೈಟ್ ಪೇಜ್ ಆದ್ರೆ ಬ್ಯಾಕ್ ಬಟನ್ನ ಟ್ಯಾಪ್ ಮಾಡಿರಿ. ಇಲ್ಲಿ ಡೌನ್ಲೋಡ್ ಮತ್ತೆ ಕೊಡ್ರಿ. ಅಂದರೆ ಅದೊಂದು ಸ್ವಲ್ಪ ಆಟೋಮೆಟಿಕ್ಕಾಗಿ ಬ್ಯಾಕ್ ಬಂದುಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ಯೂಸ್ ಮಾಡ್ಕೊರಿ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡೀನಿ, ಅದಕ್ಕೆ ಈ ರೀತಿ ಕೇಳತೈತಿ. ಡೌನ್ಲೋಡ್ ಆಗ್ಯಾನ ಡೌನ್ಲೋಡ್ ಆಗ್ಯಾನ ಕೇಳತ್ತೆ. ಅದು ಡೌನ್ಲೋಡ್ ಆಗತ್ತೆ. ಪೂರಾ ಡೌನ್ಲೋಡ್ ಆದಮೇಲೆ ಇವಾಗ ಏನು ಮಾಡ್ಬೇಕಂದ್ರೆ ಮೋಡ್ ಆದರೆ ಎಕ್ಸ್ಟ್ರಾಕ್ಟ್ ಹೆಂಗೆ ಮಾಡೋದಂತ ನೋಡುವ ಬನ್ನಿ. ಇವಾಗ ನೋಡ್ರಿ, ಡಿಸ್ಕ್ರಿಪ್ಷನ್ದಾಗ ಚಡಾಚೂರ್ನ ಆ್ಯಪ್ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಕೊರಿ. ಇವಾಗ ಏನಂದ್ರೆ ಇಲ್ಲಿ ಡೌನ್ಲೋಡ್ ಅನ್ನೋ ಫೋಲ್ಡರ್ ಕಾಣತ್ತೆ ನೋಡ್ರಿ, ಅದನ್ನ ಓಪನ್ ಮಾಡ್ಕೊರಿ. ಎಲ್ಲಿ ಬಂದಿರುತ್ತಂದ್ರೆ ಆ folder name N W K S R T C B S three V L Rovex ಅಂತ ಒಂದು ರೋಲೆಕ್ಸ್ ರೋವೆಕ್ಸ್ ಏನಂದು ಅವ್ರ ಚಾನಲ್ ನೇಮ್ ಕೊಟ್ಟಾರ. ಈ N W K S R T C B S three ಅಂತ ಸರ್ಚ್ ಮಾಡ್ರಿ ಬರ್ತದೆ. ಇಲ್ಲೇ ಮಾಡ್ರಿ ಅಂದ್ರೆ ಆ ಫೋಲ್ಡರ್ ಕಾಣತ್ತೆ ನೋಡ್ರಿ ಈ ರೀತಿ, ಅದ್ರ ಮೇಲೆ ಟ್ಯಾಪ್ ಮಾಡಿರಿ. ಒಂದು ಎಕ್ಸ್ಟ್ರಾಕ್ಟ್ ಏರ್ ಕೊಡ್ರಿ. ಎಕ್ಸ್ಟ್ರಾಕ್ಟ್ ಯಾವ್ದು ಬೇಕಾ B S three V L Rolex Rovix BUSSID mode ಅಂತ ಬರುತ್ತೆ. ಅದ್ರ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೊಂಡೆ ಕಟ್ ಕೊಡ್ರಿ. ಆಮೇಲೆ ಡೌನ್ಲೋಡ್ ಅನ್ನೋ ಕಾಣತ್ತಲ್ಲ, ಅದನ್ನು ಕೊಡ್ರಿ. ಆಮೇಲೆ ಡಿವೈಸ್ ಸ್ಟೋರೇಜ್, ಆಮೇಲೆ ಇಲ್ಲಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ನಿಮ್ಮ ಮೊಬೈಲ್ದಾಗ ಡೌನ್ಲೋಡ್ ಇದ್ರೆ ಬಸ್ಸಿಡ್ ಫೋಲ್ಡರ್ ಡೌನ್ಲೋಡ್ ಓಪನ್ ಆಗಿರ್ತದೆ. ಆಮೇಲೆ ಇಲ್ಲಿ ಮೋಡ, ಆಮೇಲೆ ಇಲ್ಲಿ ಕೆಳಗೆ ಪೇಸ್ಟ್ ಸಿಂಬಲ್ ಕಾಣತ್ತೆ ನೋಡ್ರಿ, ಆಟೋಮೆಟಿಕ್ಕಾಗಿ ಒತ್ತಿರಿ, ಆಟೋಮೆಟಿಕ್ಕಾಗಿ ಬಂದು ಬಿಡುತ್ತೆ. ಇನ್ನೇನಿಲ್ಲ, ಹೋಗಿ ಗೇಮ್ನ ಓಪನ್ ಮಾಡ್ಕೊರಿ. ಅಲ್ಲಿ ಯಾವ ರೀತಿ ಸೆಲೆಕ್ಟ್ ಮಾಡೋದು ಅಂತ ಗೊತ್ತಿರ್ತೈತೆ ನಿಮ್ಗೆ. ಗೊತ್ತಿರಲಿಲ್ಲ ಅಂದ್ರೆ ಕಮೆಂಟ್ ಹಾಕ್ರಿ, ಅದನ್ನು ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಅಂದರೆ ಒಂದು ಶಾರ್ಟ್ಸ್ ಮುಖಾಂತರ ತಿಳಿಸ್ತೀನಿ. ಏನಿಲ್ಲ, ಅಲ್ಲಿ ಗರಾಜ್ ಆಪ್ಷನ್ ಕಾಣತ್ತಾ, ಗರಾಜ್ ಆಪ್ಷನ್ ಮೇಲೆ ಟ್ಯಾಪ್ ಮಾಡಿದ್ರೆ ಹೋಗಿ ಅಲ್ಲಿ ನಿಮಗೆ ಮೋಡ್ ಸರ್ಚ್ ಆಪ್ಷನ್ ಸಿಗುತ್ತೆ. ಎರಡು ಆ್ಯರೋ ಮಾರ್ಕ್ ಬರ್ತಾವೆ, ಅದ್ರ ಮೇಲೆ ಟ್ಯಾಪ್ ಮಾಡ್ತಾ ಹೋದರೆ ನಿಮ್ಗೆ ಈ ಮೋಡ ಯಾವ ರೀತಿ ಸೆಲೆಕ್ಟ್ ಮಾಡೋದಂತ ಬರ್ತೈತಿ. ಇಷ್ಟ ಗುರು, ಇಲ್ಲಿ ಗಂಟ ವಿಡಿಯೋ ನೋಡಿದರೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಾಗ ಸಿಗುವ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬು, ಕಮೆಂಟು, ಶೇರು ಎಲ್ಲ ಮಾಡ್ಕೊರಿ. ಹಾಗೆ ಬೇಗ ಬೇಗ ಟೂ ಕೆ ಕಂಪ್ಲೀಟ್ ಮಾಡುವ. ಇನ್ನೊಂದು ಏನಂದ್ರೆ ನಿಮ್ಗೆ ಯಾವ ಎಳೆದಾಗ ಅಂದರೆ ಯಾವ ಟೈಮ್ದಾಗ ವಿಡಿಯೋ ಹಾಕಬೇಕಂತ ಕಮೆಂಟ್ ಹಾಕ್ರಿ. ಅಂದರೆ ಬೆಳಿಗ್ಗೆನೇ ಹಾಕ್ತೀನಿ, ಆವಾಗಲೇ ಎಲ್ಲರೂ ನೋಡ್ತಾರೆ. ಆದರೆ ಯಾವ್ಯಾವ ಮೋಡ್ ಬೇಕಂತ ಕಮೆಂಟ್ ಹಾಕ್ರಿ, ಅವನು ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುವ. ಅಲ್ಲಿ ತನಕ ಜೈ ಕರ್ನಾಟಕ, ವಂದೇ ಮಾತರಂ, ಬಾಯ್ ಬಾಯ್.